ಹಿಂದೆ ಇವ ಶಾಸಕ ಆದಂಥ ಸಂದರ್ಭಗಳಲ್ಲಿ ಎಲ್ಲದ್ರಾಗೂ ಮೂಗು ತೂರಿಸುವಂತಾನೆ ಬಂದವ. ಸುಮ್ ಕುಂತ ಗಿರಾಕಿನ ಅಲ್ಲಿದು. ಶಾಸಕ ಆದಂಥ 3 ಅವಧಿಗಳಲ್ಲಿ ತನ್ನ ಜವಾಬ್ದಾರಿಯಲ್ಲಿ ವಿಧಾನಸಭೆ ಅಧಿವೇಶನಗಳಲ್ಲಿ ತೋರಿಸ್ಬೇಕಲ್ಲೇ. ಇಲ್ಲಿ ಸಮಸ್ಯೆ ಇರ್ಬೋದು, ರಾಜ್ಯ ಸಮಸ್ಯೆ ಇರ್ಬೋದು, ಮಾತಾಡ್ಬೋದು. ಅಲ್ಲಿ ಏನೂ ಮಾಡಲಿಲ್ಲ ಇವ. 2 ವರ್ಷಕ್ಕೋ 3 ವರ್ಷಕ್ಕೋ ಒಂದು ಎಲ್ಲೇ ಒಂದು ಸಣ್ಣದು ತನಗೆ ತೊಂದರೆ ಬಂದಿತ್ತಾನೆ ಆವಾಗಷ್ಟೇ ಪ್ರಶ್ನೆ ಎತ್ತೋದು, ಅದಕ್ಕಷ್ಟೇ ಮಾತಾಡೋದು. ಜ್ವಲಂತ ಸಮಸ್ಯೆಗಳ ಬಗ್ಗೆ ಕಾಳಜಿ ಮಾಡಿದು ಸರ್ಕಾರದ ಬೆಳಕು ಚೆಲ್ಲುವಂಥ ಕೆಲಸ ಈ ವ್ಯಕ್ತಿ ಯಾವಾಗಲೂ ಮಾಡಿಲ್ಲ. ಇಲ್ಲಿ ಬಂದಾಗ ಎಲ್ಲದರಾಗೂ ಕಾರ್ಬಾರ ಬೇಕು ಇವಂಗ, ಒಂದೇ ಎರಡು ಅಂತಲ್ಲ. ಮುನ್ಸಿಪಾಲ್ಟಿ ಮೀಟಿಂಗ್ ಅಂದ್ರೆ ಅಲ್ಲಿ ಹೋಗಿ ಕುಂಡ್ರವಣ, ತಾಲೂಕ್ ಪಂಚಾಯತಿ ಮೀಟಿಂಗ್ ಅಲ್ಲಿ ಹೋಗಿ ಕುಂಡ್ರೋದೆ, ನಗರ ಯೋಜನಾ ಪ್ರಾಧಿಕಾರ ಅಲ್ಲಿ ಹೋಗಿ ಕೂಡೋದ. ನೀವು ಎಲ್ಲೆಲ್ಲಿ ಬೇಕು ಅಂತ ಔಪಚಾರಿಕವಾಗಿ ಅವರು ಸಲಹೆ ಸೂಚನೆಗಳು ಇರಬೇಕಂತ ಇರ್ತೈತೆ ಅಂತ ಸ್ಥಳೀಯ ಸಂಸ್ಥೆಗಳಿಗೆ ಪ್ರತಿಯೊಬ್ಬರ ಶಾಸಕರು ವಿಧಾನ ಪರಿಷತ್ ಸದಸ್ಯರನ್ನು ಮಾಡಿರ್ತಾರೆ. ಅವ್ರಿಗೆ ಅವರು ಚುನಾಯಿತರಾಗಿ ಬಂದಿರ್ತಾರೆ. MLA MLCಗಳು ಹೆಂಗೆ ಜನರಿಂದ ಆರಿಸಿ ಬಂದಿರ್ತಾರೋ ಅದೇ ರೀತಿ ಅವರು ಚುನಾಯಿತರಾಗಿ ಬಂದಿರ್ತಾರೆ. ಅದರೊಳಗೆ ಹೋಗಿ ಮುಗಿದು ತೋರಿಸ್ಕೊಡ್ತು ಬಿಡೋದು, ಟೈಮ್ ಕೊಡೋದು. ಪ್ರತಿಯೊಂದು ಮೀಟಿಂಗ್ ಮೊದಲು ಕುಂಡ್ರವ ಎಲ್ಲರೂ ಕುಂತಾರ ಹೋಗಿ ಕುಂತು ಅವ್ರಿಗೆ ಆಡಳಿತ ಮಾಡೋಕ್ಕೆ ಬಿಡೋಂಗಿಲ್ಲ, ಚರ್ಚೆ ಮಾಡೋಕ್ಕೆ ಅವಕಾಶ ಇಲ್ಲೇ ಇಲ್ಲ. ಯಾಕಂದರೆ ಇವ್ರ ಜೊತೆಗೆ ನಾನು ಒಂದು ವರ್ಷ ಕುಂತೀನಿ, ನಾನು ಒಂದು ವರ್ಷ ಮುನ್ಸಿಪಾಲ್ಟಿ ಮೀಟಿಂಗ್ ಒಂದು 3-4 ಸಲ ಹೋಗಿದ್ದೀನಿ. ಅಲ್ಲೇನು ಉಳಿದವ್ರು ಯಾರು ಮಾತಾಡೋದಲ್ಲ ಅಲ್ಲಿ. ಅಧ್ಯಕ್ಷರು ಹಂಗೆ ಅದ ನೋಡಿದ್ದೀನಿ, ಚಿತ್ರ ಐತೆ, ಎಲ್ಲರಿಗೂ ಗೊತ್ತಿದ್ದೈತೆ, ಇಡೀ ಜಿಲ್ಲೆ ಜನಕ್ಕೂ ಗೊತ್ತೈತೆ. ತನಗೇನು ತಿಳಿತದೆ ತಾನೇ ಹೇಳೋದು, ತಾನೇ ಕೇಳೋದು, ಅವ್ರು ನೋಡ್ತಾ ಕುಂತಿರೋದು, ಸ್ವಾತಂತ್ರ್ಯನೇ ಇಲ್ಲ. ಪಾಪ ಅವರು ಜನಪ್ರತಿನಿಧಿಯಾಗಿ ಆರಿಸಿ ಬಂದಿರ್ತಾರೆ. ಜನರ ಸಮಸ್ಯೆ 1 2 ಹತ್ತಾರು ವಿಚಾರಗಳನ್ನ ಆ ಕಮಿಷನರ್ಗೂ ಆಡಳಿತಾಧಿಕಾರಿ ವ್ಯವಸ್ಥೆ ಇದ್ದಂಥವ್ರು ಕೇಳಿ ಪರಿಹಾರ ಹುಡ್ಕೊಂಬಂದು ಬಂದಿರ್ತಾರೆ. ಹೇ ನೀನು ಗೊತ್ತಿ ಸುಮ್ಕೊಂಡ್ರು ಜಗಳನ ಅಲ್ಲಿ ಪ್ರತಿ ಮೀಟಿಂಗ್ದಾಗ ಒಂದು ಇರೋದು. ಅದಕ್ಕೆ ಇದನ್ನು ಮಾಡ್ಕೊಂತ ಅಲ್ಲಿ ಕೂಡ ಸರ್ವಾಧಿಕಾರಿ ಪ್ರವೃತ್ತಿನ ಅವ ಇಲ್ಲ ಅಂದ್ರೆ ಮೀಟಿಂಗ್ ಇಲ್ಲ ಇಲ್ಲ, ಇವನೇ ಅಜೆಂಡಾ ಫಿಕ್ಸ್ ಮಾಡೋದು ತಾರೀಖು ಕೇಳ್ಕೊಂಡು. ಈ 3 ಸಂಸ್ಥೆಗಳು ಹೇಳಿದ್ನಲ್ಲ, ಯಾವ್ಯಾವ ಎಲ್ಲೆಲ್ಲಿ ಅಧಿಕಾರ ಅದಾವ ಇವನಿಗೆ ಅವಕಾಶ ಐತಿ ಅಂತ ಅಂದಲ್ಲೇ ಹೋಗಿ ಕುಂತ ಬಿಡವ. ಸಾಮಾನ್ಯವಾಗಿ ಯಾವ ಶಾಸಕರು ಹಂಗೆ ಮಾಡೋದಲ್ಲ, ಇಲ್ಲಿ ಮಾಡೋದಲ್ಲ. ನಾವಿದ್ದೀವಿ ಹಿಂದಕ್ಕೆ. ಅವಕಾಶ ಇದ್ದಾಗ ನಮ್ಮ ಮತದಾನದ ಅವಶ್ಯಕತೆ ಐತಿ ಅಂತ ಅನ್ನೋ ಸಂದರ್ಭ ಬಂದಾಗ ಹೋಗ್ತಿದ್ವಿ. ಒಮ್ಮೆ 2 ಸಲ ಹೋಗಿ ಅವಶ್ಯಕ ಸಲಹೆ ಸೂಚನೆ ಕೊಡ್ತಿದ್ದೀವಿ. ಏನಾರ ಹೇಳೋದು ಕೇಳೋದು ಇತ್ತಂದು ಕೇಳ್ತಿದ್ದೀವಿ.
ಮುಂದೆ ಮಾಡ್ರಪ್ಪ, ಸರಿ ಮಾಡಿ, ತಿದ್ದುವಂಥದ್ದು ತಿದ್ದಿ ಹೇಳ್ತಿದ್ದೀವಿ. ಇದೆಲ್ಲ ಮಾಡುವಂಥ ಜವಾಬ್ದಾರಿ ಶಾಸಕರ. ನಮ್ಮ ಕೆಲಸ ಏನಿದ್ರು ಅಲ್ಲಿ ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ಇರ್ತೈತೆ ಭಾಳ ಮಾಡಿ. ಅದಲ್ಲ ಇವಾಗ ಹೋಗಿ ಗಟ್ಟಂಗೆ ಅಲ್ಲಿ ಕುಂತು ಪಟ ಪಟ ಹೇಳಿ ಅವ್ರ ಕಾಯಿಸಿ ಏನು ಹೇಳೋದು ಹೇಳಿ ಮುಗಿಸಿ ನಡಿ, ಮತ್ತೇನಿಲ್ಲ ನಡಿ. ಇನ್ನು ನಾನು ನೋಡಿದ್ದೇನೆ ಅಲ್ಲಿ ಇಂಥ ವ್ಯಕ್ತಿ ಮತ್ತು ಅವ್ರದ್ದು ಹಕ್ಕು ಬಾಧ್ಯತೆಗಳು ಎಲ್ಲಿ ಗೊತ್ತಾಗಬೇಕು ಇವಾಗ ಮನುಷ್ಯ? ಚಾನ್ಸನೇ ಇಲ್ಲ.
ಇಡೀ ಅಲ್ಲಿ ಯಾರಿಗೂ ಮಾತಾಡೋಕ್ಕೆ ಅವಕಾಶನೇ ಇರಲಿಲ್ಲ ಅಂತ ನಾನು ಹೋಗಿ ಕುಂದಿರ್ತಿದ್ದೆ ಅಂತಲ್ಲೇ. ಮತ್ತು ನನಗೆ ನಾ ಇನ್ವೈಟಿ ಇದ್ದೆ, ನಾವು ಹೋಗಿ ಕುಂದಿರ್ಬೇಕಲ್ಲ. ನಮ್ಮ ಬುಡ ಅಧ್ಯಕ್ಷರು, ಆಮೇಲೆ ನಗರಸಭೆ ಅಧ್ಯಕ್ಷರು ಜ್ಯೋತಿ ಭಜಂತ್ರಿ ಅವ್ರು ಕೇಳ್ರಿ, ಸರ್ ನೀವು ಬರ್ರಿ ಮೀಟಿಂಗಿಗೆ, ನೀವು ಇರಲಿಲ್ಲ ಅಂದ್ರೆ ನಮಗೆ ಮೀಟಿಂಗ್ ನಡ್ಸೋಕ್ಕಾಗೋದಿಲ್ಲ, ನಮ್ಮವರ ತಲೆಗೆ ಒಂದೊಂದು ಮಾತಾಡ್ಕೋತ ಕುಂದಿರ್ತಾರೆ, ವಿಷಯ ಚರ್ಚೆ ಆಗೋದಿಲ್ಲ, ಏನೂ ನಿರ್ಣಯ ಆಗೋದಿಲ್ಲ, ನೀವು ಬಂದರೆ ಸ್ಮೂತ್ ಆಕತಿ, ನೀವು ಬರ್ರಿ ಅಂದದ್ದಕ್ಕೆ ನಮ್ಮ ಒಳಗೆ ತೊಂದರೆ ಆಗಬಾರ್ದು, ನಮ್ಮ ಅಧ್ಯಕ್ಷರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾನು ಆ ಮೀಟಿಂಗ್ 10 ಗಂಟೆಗೆ ನೋಡ್ರಿ, 10 ಗಂಟೆಗೆ ಬೂಡಾ ಮೀಟಿಂಗ್ ಕರೆಸಿದ್ದೆ. DC ಬರ್ತಿದ್ರು, ಇವರೆಲ್ಲ ಬರ್ತಿದ್ರು. ಅರ್ಧ ಗಂಟೆ ಮೀಟಿಂಗು. ಏನು ಯಾವ ಅವರು ಕಾನೂನು ಪ್ರಕಾರ ಅದಾವಂತ ನಾವು ಅಷ್ಟೂ ಲೇಔಟಿಗೆ ಅಪ್ರೂವಲ್ ಕೊಟ್ಬಿಟ್ಟಿವಿ ನಾವು. ಯಾರು ನಮ್ಮನ್ನು ಭೇಟಿ ಆಗುವ ಇಲ್ಲ. ಈಗ ಮತ್ತೆ ಬೇರೆ ವ್ಯವಸ್ಥೆ ನಡೆಸ್ಯಾರ. ಇವ ಯಾರ್ಯಾರಿಗೆ ಫೋನ್ ಮಾಡ್ತಾನೆ ಅಧಿಕಾರಿಗೆಲ್ಲ ಗೊತ್ತದವ ನನಗೆ. ಅರ್ಧ ತಾಸು BTDA meeting ಏನು ಸೀದಾ 10:30ಗೆ ನಾ ಮುನ್ಸಿಪಾಲ್ಟಿಗೆ ಬರ್ತಿದ್ದೆ. 11:30ಗೆ 1 ತಾಸು ಮುನ್ಸಿಪಾಲ್ಟಿ ಮೀಟಿಂಗು, ನೀವು ಇರ್ತಿದ್ರಿ ಎಲ್ಲರೂ ಅಲ್ಲೇ. 11:30ಗೆ ಮುಗಿಸ್ಕೊಂಡು ನಾವು ಇದಕ್ಕೆ BTDAಕ್ಕೆ ಹೋದ್ರೆ 12:30ಗೆ 1 ತಾಸು ಮೀಟಿಂಗು, ಅರ್ಧ ತಾಸು ಹಂಚೋದು. 1 ಗಂಟೆಗೆ ಬಂದ ಸಂಘದ ಆಫೀಸಿಗೆ ಬರ್ತಿದ್ದೆ. ನೀ ಖಾಲಿ ಗಿರಾಕಿ, ನಿನ್ನಂಗೆ ಸಮಯ ಬೇಕಲ್ಲ ನನಗೆ, ಖಾಲಿ ಅದಿ ನನ್ನ. ಹಾಂ, ನೀನು ಮುಂಜಾನೆ ಸಂಜೆ ತನಕ ಖಾಲಿ, ಏನಾರು ಕೆಲಸ ಅದಾವ ನಿನಗೆ? ಏನು ಕೆಲಸ ಅದಾವಪ್ಪ ಹೇಳ್ರಿ ನೀವ. ಅವ ಏನಾರು ಉದ್ಯೋಗ ಮಾಡ್ತಾನ, ವ್ಯಾಪಾರ ಮಾಡ್ತಾನ, ಸಂಘ ಸಂಸ್ಥೆ ನಡೆಸ್ತಾನ, ಅಥವಾ ಬ್ಯಾಂಕ್ಗಳನ್ನು ಕಟ್ಟಿ ಯಾರಿಗಾರ ನೌಕರಿ ಕೊಟ್ಟಾನ? ಹಾಂ,
ಮನುಷ್ಯ ಇವರು ನೋಡಿ ಅದು ಖಾಲಿ ದಿಮಾಕ್ ಸೈತಾನ್ ಕಗ್ಗರ್ ಅಂತಾರೆ, ಹಂಗಾಗಿದೆ.
ಒಂದೇನಾರ ಪಾಂದ್ರಪೋಳ ಮಾಡಿ ಆ ಆಕಳ ಸಾಕ್ತಾನ, ಏನು ಯಾವಾರ ಮಂಗಲ ಕಾರ್ಯಾಲಯ ಮಾಡಿ ಮಂದಿಗೆ ಮದುವೆ ಮುಂಜುಬಿಗೆ ಅನುಕೂಲ ಮಾಡಿಕೊಟ್ಟಾನ? ಏನು ಆಡಳಿತ ಮಾಡ್ತಾನೆ ಇವ? ಏನೂ ಇಲ್ಲ. ಮುಂಜಾನೆ ಸಂಜೆ ತನ ಎದ್ದೇನೋ ದಿಗಂಬರಿ ಅಂದ್ರೆ ಸೌರ್ಸೋದು ಏಟತ್ತಂತ. ಎದ್ಗಳಿಗಿದ ಚಾಲು, ಪಾರ್ಟಿ ಕಟ್ಟಿನಿ ಪಾರ್ಟಿ ಕಟ್ಟಿನಿ. ಪಾರ್ಟಿ ಎಲ್ಲಿತ್ತಂದ್ರೆ ಅದು ಅವ್ರ ಮನ್ಯಾಗ ಒಂದು ಮನೆ ಬಗ್ಗೆ ಒಂದು ಶೆಡ್ ಐತಿ, ಒಂದು ಶೆಡ್ ಹಾಕ್ಸ್ಯಾನ. ಈ ಪಾರ್ಟಿ ಅಲ್ಲೇ ಇತ್ತು, ಹೊರಗೆ ಬಂದಿದ್ದಿಲ್ಲ, ಇದು ಹೊರಗೆ ಬಂದಿದ್ದಿಲ್ಲ.
ನೀ ಏಸ್ ಎಲೆಕ್ಷನ್ ನಿಂತರು ನೀ MLA ಆಗಿದ್ದಿಲ್ಲ, ನಾ ಪಾರ್ಟಿಗೆ ಬಂದಿನಂತ ನೀ MLA ಆಗಿ ಅದನ್ನ ತಿಳ್ಕೊಳ್ಳುವಲ್ಲ ನೀನು. 1996ರಾಗ ನಾ MP ಎಲೆಕ್ಷನಿಗೆ ನಿಂತಾಗ 7 ವಿಧಾನಸಭಾ ಕ್ಷೇತ್ರದಾಗ 12, 13, 14 ಸಾವಿರ ಓಟ್ ಬಿದ್ರೆ ಇಲ್ಲೇ ನನಗೆ ಹಿಂದೆ ಜನತಾದಳದ ಕ್ಯಾಂಡಿಡೇಟ್ ಗೆದ್ದದಕ್ಕಿಂತ 10,000 ಓಟ್ ಜಾಸ್ತಿ ಬಿದ್ದಿದ್ದು. ಈ ಕ್ಷೇತ್ರ ಗೆಲ್ಲುವಂತ ತಯಾರು ಮಾಡಿದ್ದೆ ನಾನು. ಅದಕ್ಕೆ ನಾ ಟಿಕೆಟ್ ಕೇಳಿದೆ. ಬಸವರಾಜ ಪಾಟೀಲ್ ಸೇಡಮ್ ಅವ್ರು ಬಂದು ಇಲ್ಲ ಇದೊಂದು ಸರಿ ಬಿಟ್ಟು ಕೊಡಂದ್ರು, ಬಿಟ್ಟುಕೊಟ್ಟೆ. ಉಪಚುನಾವಣೆ ಐತಿ ಬಿಡಂದ್ರು, ಬಿಟ್ಟೆ. ಎರಡನೇ ಸರಿನೂ ಒಂದು ಎರಡು ವರ್ಷ, ಒಂದು ವರ್ಷ ಇತ್ತು, 1.5 ವರ್ಷ ಇತ್ತು, ಇದೊಂದು ಸರಿ ಆಗಲಿ ಅಂತಂದರು. ಆಯ್ತಂತ ಅದಕ್ಕೂ ಸುಮ್ಮನಾಗಿ ನಾವು ಚುನಾವಣೆ ಮಾಡೀವಿ. BJP traditional vote, ಇಡೀ ಲಿಂಗಾಯತ ಸಮಾಜದ ಓಟು, ಬೇರೆ ಬೇರೆ ಓಟು ಕಾಂಬಿನೇಷನ್ ಅದು ಅಂತೀವ ಬಂದಾನ. ಏನು ನಾವು ಬಂದಿರಲಿಲ್ಲ ಅಂದ್ರೆ ಇವ ಇಲೆಕ್ಷನ್ದಾಗ ಗೆಲ್ಲತ್ತಿದ್ದಿಲ್ಲ, ಇವ MLA ವಿಧಾನಸಭೆನ ನೋಡ್ತಿದ್ದಿಲ್ಲ. ಅದನ್ನು ತಿಳ್ಕೊ, 18ರಾಗ ನಾ ಸೋಲ್ತಿದ್ನಂತೆ. ಏನಾರ ಮಾತಾಡ್ತೈತೆ ಒಟ್ಟ ತಲೆ ಮೆಂಟಲ್ ಆಗ್ಯದ ಅದು, ಮೆಂಟಲ್. ಎಲ್ಲರೂ ತೋರಿಸ್ಕೊಂಬ ಇನ್ನೊಮ್ಮೆ ಪ್ರೆಸ್ ಮೀಟಿಗೆ ಬರ್ಬೇಕಾದ್ರೆ. ನಿಮ್ಮ ಅಣ್ಣ ಏನು ಮಾಡ್ತಿದ್ದ, ನಿಮ್ಮ ಅಣ್ಣ ಎಲ್ಲೆಲ್ಲಿ ಅಡ್ಡಾಡ್ತಿದ್ದ ಎಲ್ಲ ಹೇಳ್ತೀನಿ. ಇನ್ನೊಮ್ಮೆ ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡು, ಆವಾಗ ಇನ್ನೂ ಹೇಳ್ತೀನಿ. ಇನ್ನೂ ವಿಷಯ ಸಾಕಷ್ಟು ಅದಾವ ನಿನ್ನು.